ಗಾಯ್ಸ್, ನವೆಂಬರ್ ಇಪ್ಪತ್ತಾರು samvidaana dina, constitution day ಪ್ರಯುಕ್ತ Ambedkar ಭವನದಲ್ಲಿ ಫಂಕ್ಷನ್ ಇದೆ. ಬನ್ನಿ ಗಾಯ್ಸ್, ಹೋಗಿದ್ದು ಬರೋಣ. ತುಂಬ ನೋಡಿ ಇಲ್ಲೆಲ್ಲ ಕಾಣಿಸ್ತಾ ಇದೆ ನಿಮಗೆ, ಎಷ್ಟೆಲ್ಲ ಕಾರ್ ಇದೆ, ಫುಲ್ ಪಾರ್ಕಿಂಗ್ ಎಲ್ಲ ಇದೆ. ಸೊ ಬನ್ನಿ ಒಳಗಡೆ ಹೋಗೋಣ. Ambedkar bhavana bengaluru. ನೋಡಿ ಗಾಯ್ಸ್, Ambedkar ಭವನದ್ದು ಇಲ್ಲೆಲ್ಲ ಮೀಡಿಯಾದವ್ರು ಕಾಯ್ತಾ ಇದ್ದಾರೆ. ಫಸ್ಟ್ ಟೈಮ್ Ambedkar ಭವನದ ಒಳಗಡೆ ಹೋಗ್ತಾ ಇದ್ದೀನಿ, ಹೆಂಗಿರುತ್ತೆ ನೋಡೋಣ. ಸಖತ್ತಾಗಿದೆ ಅಲ್ವಾ ಗಾಯ್ಸ್? ಒಂದು ಫೋಟೋ ತಗೊಬಿಡೋಣ. ಅದು constitution ಪ್ರಯುಕ್ತ ಎಷ್ಟು ಸಖತ್ತಾಗಿ ಮಾಡೋಣ. ಬಂದರೆ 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 ಎಷ್ಟು ಜನ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಮುರಳಿ ಅಶೋಕ್ ಲಾಲಪ್ಪ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಕಮಲಾಬಾಯಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾದ ಶ್ರೀ ಪಿ ರಘು ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು.
ಡಾಕ್ಟರ್ ರಾಕೇಶ್ ಕುಮಾರ್ ಅವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ತುಂಬು ಪ್ರೀತಿಯ ಶುಭ ಸ್ವಾಗತ.
ಆತ್ಮೀಯರೇ, ಸಂವಿಧಾನದ ಪೀಠಿಕೆ ಪಠಣ ಇಡೀ ಜಗತ್ತಿನ ಗಮನ ಸೆಳೆದಿರೋದು ತಮಗೆಲ್ಲ ಗೊತ್ತು. ಇದಕ್ಕೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಕಾಳಜಿ ಹಾಗೆಯೇ ಮಾನ್ಯ ಮುಖ್ಯಮಂತ್ರಿಗಳ ಒತ್ತಾಸೆ ಬಹಳ ಮುಖ್ಯವಾಗಿದೆ. ಇಂಥ ಕಾಳಜಿ ಹೊತ್ತಂತಹ ಸಮಾಜ ಕಲ್ಯಾಣ ಸಚಿವರು ಈಗ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಾಗಿ ಕೋರ್ತೇನೆ.
ಸಲ್ಲಿಸಿಕೊಳ್ಳಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು ಎಲ್ಲರಲ್ಲಿ ವಿನಮ್ರ ಮನವಿ. ನಗಾರಿ ಬಾರಿಸುವುದರ ಮುಖೇನ ಕಾರ್ಯಕ್ರಮದ ಉದ್ಘಾಟನೆ. ನಗಾರಿ ಬಾರಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ.
ಸರ್, ನಗಾರಿ
ನಗಾರಿ ಬಾರಿಸುವ ನಗಾರಿ ಬಾರಿಸುವ
ನಗಾರಿಯ ಸದ್ದು ಮೊಳಗತ್ತೆ.
ಪುಷ್ಪ ನಮನ ಆದ್ಮೇಲೂ ನಗಾರಿ ಮಾರಿಸ್ಬೋದು.
ಮುನ್ನ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಲಿಕ್ಕಾಗಿ ತೆರಳಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಲು ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರು ಸನ್ಮಾನ್ಯ ಜೊತೆಗೂಡಿ ಬಾಬಾ ಸಾಹೇಬ್ ಅವರು ಜೀವನವು ದೀರ್ಘವಾಗಿರುವುದಕ್ಕಿಂತ ಉತ್ತಮವಾಗಿರಬೇಕು ಎಂದು ಸಾರಿದಂತಹ ಮಹನೀಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ನಾನು ಇಷ್ಟಪಡುತ್ತೇನೆ ಎಂದಂತಹ ಮಹನೀಯ, ಮಹಿಳೆಯರಿಗಾಗಿ ಆಸ್ತಿಯ ಹಕ್ಕು, ಶಿಕ್ಷಣದ ಹಕ್ಕು, ಮತದಾನದ ಹಕ್ಕು, ಎಲ್ಲ ಹಕ್ಕುಗಳನ್ನ ಶೋಷಿತ ವರ್ಗದವರಿಗೆ, ದಮನಿತ ವರ್ಗದವರಿಗೆ ಕೊಟ್ಟಂತಹ ಸಮಾನ ಅವಕಾಶದ ಸಂವಿಧಾನವನ್ನು ರೂಪಿಸಿಕೊಟ್ಟಂತಹ ಮಹನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ನಗಾರಿ ಬಾರಿಸುವ ಮುಖೇನ ಉದ್ಘಾಟನೆಗಾಗಿ ಆಗಮಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಇಂತಹ ಸುಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಹಾಗೆಯೇ ಈಗಾಗಲೇ ನಾಡಿನ ಶ್ರೇಷ್ಠ ಹುಲಿಗೆ ಶಿಲ್ಪಿ, ಹಸಿರು ಕ್ರಾಂತಿಯ ಹರಿಕಾರ ಬಾಪೂಜಿಯವರ ಭಾವಚಿತ್ರಕ್ಕೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಕೆಯಾಗಿದೆ. ನಗಾರಿ ಕ್ರಾಂತಿಯ ಸಂಕೇತ.
ಇದು ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ನಗಾರಿಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧಿಕಾರಾವಧಿಯ ಉದ್ದಕ್ಕೂ ಸಂವಿಧಾನದ ಮೌಲ್ಯಗಳನ್ನ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿ ಹಿಡಿದು ಸಮಾನತೆಯ ಸರ್ಕಾರವನ್ನ ಮುನ್ನಡೆಸ್ತಾ ಇರುವಂತಹ ಅತ್ಯಪರೂಪದ ಮುಖ್ಯಮಂತ್ರಿಗಳಾಗಿದ್ದಾರೆ.
ಆರ ಆರ ತಕೋ ಹೋಗ್ತಾವ್ರೆ ಇಷ್ಟು.
ವಂದನೆಗಳು. ಶ್ರೀರಾಮಚಂದ್ರರಾವ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ತುಂಬ ಪ್ರೀತಿಯ ಶುಭ ಸ್ವಾಗತ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ.
ಯಾರು ಬರ್ತಾರೆ? ಯಾರು ಸರ್ ಬರೋದು? ಸರ್, ಯಾರು ಬರೋದು?
ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮವನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ದಲಿತರ ಪರವಾದಂಥ ಹಕ್ಕುಗಳು, ಸಂವಿಧಾನಬದ್ಧ ಸಂಗತಿಗಳಿಗೆ ಧ್ವನಿಗೂಡಿಸ್ತಾ, ಪ್ರತಿಪಾದನೆ ಮಾಡ್ತಾ, ಎಲ್ಲ ಸಮುದಾಯಗಳನ್ನ, ದಲಿತ ಸಮುದಾಯಗಳನ್ನ ಒಗ್ಗಟ್ಟಾಗಿ ಇಡುವಂತ ಪ್ರಯತ್ನಗಳಿಗೆ ಪ್ರೇರಣಾ ಶಕ್ತಿಯಾಗಿ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಹಿರಿಯರಾದಂಥ ಮಂತ್ರಿಗಳಾದಂಥ ಸನ್ಮಾನ್ಯ ಮುನಿಯಪ್ಪನವರೇ, ಸಂವಿಧಾನದ ಪೀಠಿಕೆಯನ್ನ ನೀವು ನೋಡಬಹುದು. ನೀವು ಸಂವಿಧಾನದ ಪೀಠಿಕೆಯನ್ನ ಓದುವುದನ್ನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತುಗಳಲ್ಲಿ ಮೊದಲನೇ ಸಭೆಗಳು ಕರೆದಾಗ ನೋಡಬಹುದು. ಭಾರತದ ಯಾವುದೇ ರಾಜ್ಯಗಳಿಗೆ ಇದರ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇಲ್ಲ. ಇದಕ್ಕೆ ಮೂಲ ಪ್ರೇರಣಾ ಶಕ್ತಿ ನಾನು ವೈಯಕ್ತಿಕವಾಗಿ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಜಾಗೃತಿಯ ಮಂತ್ರವನ್ನು ಕೊಟ್ಟವರು ದಲಿತ ಸಂಘಟನೆಗಳು. ಸ್ವತಃ ನಾನು ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಇನ್ನೂ ಅನೇಕ ಜನ ನಾಯಕರು ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ನಮ್ಮದೇ ಆದಂತಹ ಬದ್ಧತೆಯನ್ನು ಇಟ್ಕೊಂಡಿದ್ರು. ಜಾಗೃತಿ ಮೂಡಿಸುವಲ್ಲಿ ಪ್ರಮುಖವಾದಂತಹ ಹೋರಾಟಗಳನ್ನು ಮಾಡಿದಂತಹ ಸಂಘಟನೆಗಳ ಆ ಮಂತ್ರದ ಮುಖಾಂತರ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಕಾರ್ಮಿಕರು, ರೈತರು, ಸಾಮಾನ್ಯ ಜನರ ಹಕ್ಕುಗಳನ್ನು ರಕ್ಷಣೆ ಮಾಡುವ ಸಂವಿಧಾನದ ಆಶಯದ ಯಾವುದೇ ವಿಷಯಗಳನ್ನ ಮಾಡಲಿಕ್ಕೆ ಮುಕ್ತವಾದಂತಹ ಅವಕಾಶವನ್ನು ಸಮಾಜ ಕಲ್ಯಾಣ ಇಲಾಖೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಜೈ ಭೀಮ್.
ಪಿಯುಸಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಬಿಂದು ಜೈವನ್
ಉತ್ತರ ಕನ್ನಡ ಜಿಲ್ಲೆಯವರು, ಮೊದಲನೇ ಪಿ ಯು ಸಿ ಓದ್ತಾ ಇದ್ದಾರೆ ಇವರು. ಮೊದಲನೇ ವರ್ಷದ ಪಿ ಯು ಸಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ
ಪ್ರಥಮ ಪಿಯುಸಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ಬಿಂದು ಜೈವನ್. ದ್ವಿತೀಯ ಬಹುಮಾನಕ್ಕೆ ಪಾತ್ರರಾಗಿದ್ದಾರೆ ವಿಷ್ಣು ಪ್ರಸಾದ್ ಎಚ್ ಪಿ, ಮಂಡ್ಯ ಜಿಲ್ಲೆಯವರು, ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ.
ಮಂಡ್ಯ.
ಮೂವತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನ ಪಡಿತಾ ಇದ್ದಾರೆ. ಈ ಎಲ್ಲ ಬಹುಮಾನದ ಪ್ರಾಯೋಜಕತ್ವವನ್ನು ವಹಿಸಿದೆ ನಮ್ಮ ಹೆಮ್ಮೆಯ ಲಿಡ್ಕರ್.
ಮುಂದಿನ ಬಹುಮಾನ ವಿಜೇತರು ಅನ್ವಿತಾ ಆರ್ ಶೆಟ್ಟಿಗಾರ್, ಉಡುಪಿಯಿಂದ ಏಳನೇ ತರಗತಿ ವಿದ್ಯಾರ್ಥಿ.
ಇಡೀ ಇಪ್ಪತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಪಡಿತಾ ಇದ್ದಾರೆ ಅನ್ವಿತಾ ಆರ್ ಅನ್ವಿತ್ ಆರ್ ಶೆಟ್ಟಿಗಾರ್, ಉಡುಪಿ ಜಿಲ್ಲೆ, ಏಳನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಏರ್ಪಡಿಸಿದಂತಹ ಈ ಸ್ಪರ್ಧೆಗಳಲ್ಲಿ ಶಾಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬಹುಮಾನ ಒಟ್ಟು ಎಂಬತ್ತೈದು ಲಕ್ಷ ರೂಪಾಯಿಗಳ ಮೊತ್ತದ ಬಹುಮಾನವನ್ನ ಪ್ರಾಯೋಜಕತ್ವವನ್ನು ನೀಡಿದೆ ಲಿಡ್ಕರ್ ಸಂಸ್ಥೆ.
ಎಂಬತ್ತೈದು ಸಾವಿರನ ಲಕ್ಷನ?
ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಿರ್ತಕ್ಕಂಥ ಒಂದು ಲಕ್ಷ ಬಹುಮಾನ ಇದು. ಚಪ್ಪಾಳೆ ಬರಲಿ. ಅಮೃತ ಹಾಸನದಿಂದ, ಮೊರಾರ್ಜಿ ವಸತಿ ಶಾಲೆ, ಮೊಸಳೆ ಹೊಸಳ್ಳಿ.
ಪ್ರಥಮ ಬಹುಮಾನವನ್ನ ಪಡೆದಿದ್ದಾರೆ ಅಮೃತ, ಮೊರಾರ್ಜಿ ದೇಸಾಯಿ ಮೊಸಳೆ ಹೊಸಳ್ಳಿ, ಹಾಸನ ಜಿಲ್ಲೆ, ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಒಂದು ಲಕ್ಷ ರೂಪಾಯಿಗಳ ಬಹುಮಾನವನ್ನ ಪಡಿತಾ ಇದ್ದಾರೆ ಅಮೃತ.
ಮುಂದಿನ ಬಹುಮಾನ ಐವತ್ತು ಸಾವಿರ ರೂಗಳನ್ನ ಪಡೆದಿರ್ತಕ್ಕಂಥ ಸಾನಾ ಎಸ್ ಹುಸೇನ್, ಬೆಂಗಳೂರು ನಗರ ಜಿಲ್ಲೆ, ಇಲ್ಲೇ ಪಕ್ಕದಲ್ಲಿ ಅಡಪಾರ್ನಹಳ್ಳಿ ಮೊರಾರ್ಜಿ ಶಾಲೆಯ ಮಗು ಸಾನಾ ಎಸ್ ಹುಸೇನ್.
ಒಂದೇ ಸ್ಕೂಲವರು ಮೂರು ಜನನ?
ತೃತೀಯ ಬಹುಮಾನಕ್ಕೆ ಪಾತ್ರರಾಗಿದ್ದಾರೆ ಚೈತ್ರ ಶಿವಬಸಪ್ಪ ಹಿರೇಮಠ್, ಉತ್ತರ ಕನ್ನಡ ಜಿಲ್ಲೆ, ಐಜಿಆರ್ಎಸ್ ಸಿದ್ದಾಪುರ ತಾಲೂಕು, ಹತ್ತನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ.
ಸ್ಕೂಲು ಬೇರೆ ಬೇರೆ ಇಲ್ಲ, ಸೇಮ್ ಯೂನಿಫಾರ್ಮು.
ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಹುಮಾನವನ್ನು ಪಡಿತಾ ಇದ್ದಾರೆ ಚೈತ್ರ ಶಿವಬಸಪ್ಪ ಹಿರೇಮಠ್. ಶ್ರೀ ಕಾಂತರಾಜ್ ಅವರು, ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಈ ವೇದಿಕೆಯಲ್ಲಿ ಜೊತೆಯಾಗಿದ್ದಾರೆ. ಹಾಗೆ ಚಿತ್ರಕಲಾ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ.
ಆಗಿದೆ ಗಾಯ್ಸ್, ಇಲ್ಲೆಲ್ಲ ಆಡಿಟೋರಿಯಂ ಇದೆ, ಸಖತ್ತಾಗಿದೆ. ಅಂಬೇಡ್ಕರ್ದು ಅಂಬೇಡ್ಕರ್ದು ಪೂರ ಛಾಯಾಚಿತ್ರ ಏನೇನಿದೆ ಎಲ್ಲಾನು ಶೇಖರಣೆ ಮಾಡಿದ್ದಾರೆ ಇಲ್ಲಿ. ಅಂಬೇಡ್ಕರ್ದು ಭಾವಚಿತ್ರಗಳನ್ನೆಲ್ಲ.
ಚೆನ್ನಾಗಿದೆ ಅಲ್ಲ Ambedkar bhavana? ಇಲ್ಲೇ ಸಖತ್ತಾಗಿದೆ. ನೀರು ಕುಡಿಯುವಂಥದ್ದು ಚೆನ್ನಾಗಿದೆ ಅಲ್ವಾ? ಆಡಿಟೋರಿಯಂ ಟೇಬಲ್ ಆಲ್ರೆಡಿ ರೆಡಿ ಆಗಿದೆ, ಮಾಡೋಣ ಗಾಯ್ಸ್. ಒಂದು ರೌಂಡ್ ನೋಡ್ಬೋದು. ಇಲ್ಲಿ ತುಂಬ ಜನ ಸ್ಟೂಡೆಂಟ್ಸು ಡೆಮೋಕ್ರಸಿ ಡೇ ಪ್ರಯುಕ್ತ, ಪ್ರಜಾಪ್ರಭುತ್ವ ದಿನದ ಪ್ರಯುಕ್ತ ಮಾಡಿರುವಂಥದ್ದು. ಸಖತ್ತಾಗಿ ಹಾಕಿದ್ದಾರೆ. ಫಸ್ಟ್ ಪ್ರೈಸ್ ಉತ್ತರ ಕನ್ನಡ, ಇಲ್ಲೇ ಫಸ್ಟ್ ಪ್ರೈಸ್, ಇದಕ್ಕೆ ಫಸ್ಟ್ ಪ್ರೈಸ್ ಸಿಕ್ಕಿರುವಂಥದ್ದು. ಸೆಕೆಂಡ್ ಪ್ರೈಸ್ ಇದಕ್ಕೆ ಸಿಕ್ಕಿರುವಂಥದ್ದು.
ಶೋಷಿತ ವರ್ಗಗಳಿಗೆ ಬಹುದೊಡ್ಡ ಬೆಂಬಲವಾಗಿದೆ ಬಂಧುಗಳೇ. ಶೋಷಿತ ವರ್ಗದವರಿಗೆ, ರೈತರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಸಮಾನ ಅವಕಾಶ, ಜೊತೆಗೆ ಸಮಾನ ಬಾಳುವೆಯ ಹಕ್ಕು ಎಲ್ಲವನ್ನ ಹಂತ ಹಂತವಾಗಿ ನೆರವೇರಿಸ್ತಾ ನುಡಿದಂತೆ ನಡೆಯುತ್ತಿರುವಂತಹ ಕರ್ನಾಟಕದ ಅಮೂಲ್ಯ ಆಸ್ತಿ ಎಂದಲೇ ಎಲ್ಲರೂ ಪರಿಭಾವಿಸಿರುವ ಅತ್ಯಪರೂಪದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನ ಅಭಿಮಾನದ ಚಪ್ಪಾಳೆಗಳ ಮುಖೇನ ಆಹ್ವಾನಿಸಿ ಪ್ರಿಯ ಬಂಧುಗಳೇ, ಶ್ರೀ ಸಿದ್ದರಾಮಯ್ಯನವರು.
ಸಂವಿಧಾನ ದಿನಾಚರಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀ ಮಹದೇವಪ್ಪ ಅವರೇ, ನಾಗರಿಕ ಸರಬರಾಜು ಮತ್ತು ಆಹಾರ ಸಚಿವರಾದಂಥ ಇಪ್ಪತ್ತಾರನೇ ತಾರೀಕು ಸಂವಿಧಾನ ರಚನಾ ಸಭೆಯಲ್ಲಿ ಸಂವಿಧಾನ ಅಂಗೀಕಾರ ಆಯಿತು. ನಾನು ಇನ್ನೊಂದೇ ನಾವು ಸಂವಿಧಾನ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ.
ಹ್ಞೂ
ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು.
ಅಲ್ಲಿ ಎಲ್ಲಿ
ಸಂವಿಧಾನ ಜಾರಿಯಾದದ್ದು
ಹಾಂ, ಏನು
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು.
ಮೈಕ್ ಸರಿಯಾಗಿ ಕೇಳಿಸ್ತಾನೆ ಇಲ್ಲ ಕಣ. ಈ ಕೆಳಗಡೆ ಸೀಟ್ ಇಡ್ಕೊಂಡು ಅಷ್ಟೇ ಹೋಗ್ತೀನಿ, ಇಲ್ಲ ಎಷ್ಟು ಕಾಯ್ಬೇಕಾಗುತ್ತೆ.
ಸಂವಿಧಾನ ರಚನಾ ಸಭೆ ಸ್ಥಾಪನೆಯಾದದ್ದು ಸಾವಿರದ ಒಂಬೈನೂರ ನಲವತ್ತಾರು.
ಮನುಸ್ಮೃತಿ, ಅದೇ
ಮನುಸ್ಮೃತಿ ಹೋದ್ಮೇಲೆ ನಮ್ಮದು ಸಂವಿಧಾನ ಬಂದಿದ್ದು,
ಅಲಿಖಿತ ಅಲಿಖಿತ ಸಂವಿಧಾನ.
ಅಲಿಖಿತ ಸಂವಿಧಾನ.
ಈ ದೇಶದಲ್ಲಿ ನಾನು ಕೂಡ ಸಂವಿಧಾನದ ವಿದ್ಯಾರ್ಥಿ.
ಮತ್ತೆ ಟಾಸ್ಕ್ ಟೀಮ್ ಬಂದಿದ್ದಾರಾ?
ಹ್ಞೂ
ಎಲ್ ಎಲ್ ಎಂ ಓದಕ್ಕೆ ಹೋಗಿದ್ದೆ ನಾನು. ಅಲ್ಲಿ constitutional ಲಾ ತಗೊಂಡಿದ್ದೆ.
L L B constitutional law
L L M pass ಮಾಡಲಿಲ್ಲ, ಬಿಟ್ಬಿಟ್ಟಿದ್ದೆ.
L L B ಪಾ ಲಾಸ್ಟೆಲ್ಲ ಎಕ್ಸಾಮ್ ಬರೆದಿದ್ದು ಅವರೇ ಪಾಸ್ ಮಾಡಿದ್ರು ಅಂತ.
ಫಸ್ಟ್ ಇಯರ್ ಅಲ್ಲಿ ಎಲ್ಲ ಫೇಲ್ ಆಗ್ಬಿಟ್ಟು ಹತ್ತು ಜನ ಮೊದಲನೇ ಬ್ಯಾಚ್ನಲ್ಲಿ ಹತ್ತು ಜನ ಇದ್ರು.
ಎಲ್ಲ ಫೇಲ್ ಆಗ್ಬಿಟ್ಟು ಪಾಸ್ ಆಗಿರೋದು.
ನಾವು ಮೈಸೂರು ಯೂನಿವರ್ಸಿಟಿಯಲ್ಲಿ ನಾವೇ ಮೊದಲನೇ ಬ್ಯಾಚ್.
ಸೊ ಫೇಲ್ ಆದರೂ ಜೀವನನ ಇದು ಮಾಡ್ಕೋಬಾರ್ದು ಅಂತ ಇದರಿಂದ ಮಾದರಿ ಆಗುತ್ತಲ್ಲ. ಹೌದು ಹುಲಿಯ, ಮತ್ತೆ ಯಾರು ಅದು?
ಹತ್ತು ಜನ ಫೇಲ್ ಆಗ್ಬಿಟ್ಟು ಎಲ್ ಎಲ್ ಎಂ ನಲ್ಲಿ.
ಅಯ್ಯೋ, ಆತ್ಮ ಆತ್ಮಶಕ್ತಿ.
ನಾನು ಸೆಕೆಂಡ್ ಇಯರ್ ಹೋದೆ, ನಮ್ಮ ಅವ್ವ ಸತ್ತೋಗ್ಬಿಟ್ಟು ನಾವೆಲ್ಲಿ ಬಿಟ್ಬಿಟ್ಟೆ.
ಆಯ್ತು, thirty second video status ಹಾಕಕ್ಕೆ ಅಷ್ಟೆ.
L L B L L B pass ಮಾಡೋದು. ಸೊ ಪಾಸ್ ಆದವರು ಅಧಿಕಾರಿ ಆಗ್ತಾರೆ, ಫೇಲ್ ಆದರೂ ಕೂಡ ಜೀವನ ಕಟ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡೋದಕ್ಕಿಂತ ಮುಂಚಿತವಾಗಿ
ಜಯಸುಧಾ ಮ್ಯಾಮ್ ಒಬ್ಬರೇ ಬರ್ತಾ ಇದ್ದಾರಾ?
ಜಯಿಸಿದ ಮೇಡಮ್ ಅವ್ರ ಪಕ್ಕದಲ್ಲೂ ಕೂತ್ಬಿಡೋಣ ಸೀಟ್ ಇಟ್ಕೊಂಡು.
ಹಾಂ, ಈಗ ಯಾರು ಬಂದಿದ್ದಾರೆ ಟಾಸ್ಕ್ದವರು?
ಎಲ್ಲ ಬಂದಿದ್ದಾರೆ,
ಈಗ ನಮ್ಮಲ್ಲಿ federal constitution,
ಇವರು ಎಕ್ಸಿಕ್ಯೂಟಿವ್ calls.
ಅವ್ರು ಯಾರು ಗೊತ್ತಿಲ್ಲ.
ಅಯ್ಯೋ ಪಾಪ,
unitary constitution, written constitution,
ಇನ್ನು ಹಾಫ್ ಆನ್ ಅವರ್ ಅಷ್ಟೇ ರೀ ನನಗೆ.
ನಾವು ಹೋಗ್ದೆ ಫೋಟೋ ಹೆಂಗೆ ತೆಗಿತಾರೆ,
unwritten constitution,
ಹಾಂ,
ನಾವು ಹೋಗ್ದೆ ಫೋಟೋ ಹೆಂಗೆ ತೆಗಿತಾರೆ.
ಇಲ್ಲಿ ಇಲ್ಲಿ ನಿಂತ್ಕೊಂಡು ಫೋಟೋ ತೊಗೊಳ್ಳೋಣ ಅಂದಿರಾ ಎಂಟ್ರೆನ್ಸ್ಗೆ?
federal constitution.
ಗಾಯ್ಸ್, ಮೇಲ್ಗಡೆ ಸ್ಪೀಚ್ ನಡೀತಾ ಇದೆ, ಹಾಗೆ ಕೆಳಗಡೆ ಊಟ ನಡೀತಾ ಇದೆ. ಖಾಲಿ ಇದೆ, ಇಲ್ಲಿಂದ ಸ್ಟಾರ್ಟ್ ಬ್ಯಾಟಿಂಗ್. ತುಂಬ ದಿನ ಆಯಿತು ಬಾಳೆ ಎಲೆ ಊಟ ಮಾಡಿ, ಇವಾಗ ಒಂದು ಬಾಳೆ ಎಲೆ ಊಟ ಮಾಡೋಣ ಗಾಯ್ಸ್. ಇನ್ನೊಂದು ಹಾಕ್ತೀರಾ ಮೇಡಮ್? Thank you. ಊಟ ಆದಮೇಲೆ ಎಷ್ಟು ರಶ್ ಇದೆ ಊಟ ಆದ್ಮೇಲೆ ಗಾಯ್ಸ್. ಅಂತೂ ಇಂತೂ ಫಂಕ್ಷನ್ ಎಲ್ಲ ಕ್ಲೋಸ್ ಆಗಿದೆ ನೋಡಿ. ಇದೇ ಸ್ಟೇಜ್ ಹತ್ರ, ಸ್ಟೇಜ್ ಹತ್ರ ಇದ್ರೆ ಈ ಥರ ಇರುತ್ತೆ. ಸ್ವಾಮೀಜಿ ಅವ್ರು ಬಂದಿದ್ದಾರೆ. ಸರ್ವಧರ್ಮ ಸಮನ್ವಯ. ಸ್ಟೇಜ್ ಹತ್ತಕ್ಕೆ ಸಿಕ್ಕಿದಾಗ ಸ್ಟೇಜ್ಗೆ ಪ್ರೋಗ್ರಾಮ್ ಮಾಡೋದಕ್ಕೆ ಸಿಕ್ಕಲಿಲ್ಲ, ಅಟ್ಲೀಸ್ಟ್ ಲಾಸ್ಟಲ್ಲಾದರೂ ಹತ್ತು ನೋಡ್ಕೊಳ್ಳೋಣ ಅಷ್ಟೇ. ನೋಡಿ, ಇದು ಬ್ಯಾಕ್ ಸ್ಟೇಜು. ಮೇಡಮ್ ಜೊತೆ ಒಂದು ಫೋಟೋ ತಗೊಳ್ಳೋಣ, ಆ್ಯಂಕರಿಂಗ್ ಮೇಡಮ್ ಜೊತೆ. ಗಾಯ್ಸ್, ಇದಿಷ್ಟು ಇವತ್ತು ಸಂವಿಧಾನ ದಿನಾಚರಣೆ ಪ್ರಯುಕ್ತ ಪ್ರೋಗ್ರಾಮ್ ತೋರಿಸೋದಾಯಿತು. ಸೊ ಇದೇ ರೀತಿ ನನ್ನ ವಿಡಿಯೋ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys. ಆಯಿತು ಗಾಯ್ಸ್, ಮುಗೀತು ಫಂಕ್ಷನ್ನು.